ಓಂ ನಮೋ ನಮೋ ವಿಘ್ನರಾಜ. ವಂದಿತ ದೇವ ವರಭಕ್ತ ಜನಾಭನ ಭಾವ ಶಿವಶಂಭು ಪುತ್ರನೇ ಕಾವ. ಸುರಮುನಿ ವಂದಿತ ದೇವ ವರಭಕ್ತ ಜನಾಭನ ಭಾವ ಶಿವಶಂಭು ಪುತ್ರನೇ ಕಾವ. ಆದಿ ಪೂಜಿತ ಅಮರ ವಂದಿತ, ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ, ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ.
ಶಿವ ಪಾರ್ವತಿ ಕೃಪಾ ಪೌಷ್ಟಿಕ ನಾಟಕ ಮಂಡಳಿ ಕಿ ಶಿವ ಪಾರ್ವತಿ ಕೃಪಾ ಪೌಷ್ಟಿಕ ನಾಟಕ ಮಂಡಳಿ ಕಿ ಶಿವ ಪಾರ್ವತಿ ಕೃಪಾ ಪೌಷ್ಟಿಕ ನಾಟಕ ಮಂಡಳಿ ಕಿ ಶ್ರೀ Krishna ಪರಮಾತ್ಮ ಕಿ ಶ್ರೀ Krishna ಪರಮಾತ್ಮ ಕಿ ಶ್ರೀ Krishna ಪರಮಾತ್ಮ ಕಿ.
ಜೈ. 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 ಜೈ.
ಶ್ರೀಕೃಷ್ಣನ ಪರಮಾತ್ಮನ ದಯೆಯಿಂದ ಅಲ್ಲವೇ?
ನಮ್ಮಿಬ್ಬರ ವಿವಾಹವೂ ಆಯಿತು ಆಯಿತು.
ಇನ್ನು ಸಂತೋಷದಿಂದ ಕಾಲ ಕಲಿಯೋಳವೇನು ಸ್ವಾಮಿ?
ಆಡೋಣವೇ ಪ್ರಿಯೆ? ಇಟ್ಕೋ, ಲಾಸ್ಟ್ ಒಂದು ಆಡೋದು, ಒಂದು ಆಡೋದು ಇಟ್ಕೊ ಮತ್ತೆ.
ಮನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರೇ, ಮನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರೇ. ರಸಮಯ ಸಂಗೀತದಿ ಮನಕಾನಂದವ ನೀಡುಬಾರೆ, ಮನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರೇ.
ಬಯಸಿದ ನಿನ್ನ ಪ್ರೇಮಾಮೃತವ ನೀಡದೆ ಹೇಗೆ ಓಡುವೆನೆ? ಬಯಸಿದ ನಿನ್ನ ಪ್ರೇಮಾಮೃತವ ನೀಡದೆ ಹೇಗೆ ಓಡುವೆನೆ? ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ದರೆಯೊಳಗೆ, ಸ್ಥಿರವಾಗಿರಲಿ ದರೆಯೊಳಗೆ. ಮಿಲನದ ತನುಮನ, ಮಿಲನದ ತನುಮನ ಬೆರೆತ ಹಾಲು ಜೇನಿನಂತೆಯೇ ಮನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ.
ಪ್ರಾಣೇಶ್ವರ, ಸ್ವಾಮಿ, ಪ್ರಿಯ, ಬಯಸಿದೆ ನಿನ್ನ ಪ್ರೇಮ ಸರಿಯ ನೀಡದೇಕೆ ಹಾಡುವೆ ಹೇಗೆ?
ಪ್ರೇ
ಬಯಸಿದೆ ನಿನ್ನ ಪ್ರೇಮ ಸರಿಯ ನೀಡದೆ ಹೇಗೆ ಹಾಡುವೆ ಹೇಗೆ? ನಿನ್ನ ನನ್ನ ಪ್ರೇಮದ ಕಾವ್ಯ ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ನಿನ್ನ ನನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ದರೆಯೊಳಗೆ, ಸ್ಥಿರವಾಗಿರಲಿ ದರೆಯೊಳಗೆ. ಮಿಲನದ ತನುಮನ, ಮಿಲನದ ತನುಮನ ಬೆರೆತ ಹಾಜೆ ನಂದದಿ ನಿನ್ನ ಬಯಸುತ್ತಿದೆಯೋ ಸುಂದರ, ಮನದಾಸೆ ನಿನ್ನ ಬಯಸುತ್ತಿದೆಯೋ ಸುಂದರ. ರಸಮಯ ಸಂಗೀತದೇ, ರಸಮಯ ಸಂಗೀತದೇ ಮನಕ್ಕಾನಂದವ ನೀಡುವ ಮನದಾಸೆ ನಿನ್ನ ಬಯಸುತ್ತಿದೆಯೋ ಸುಂದರ, ಮನದಾಸೆ ನಿನ್ನ ಬಯಸುತ್ತಿದೆಯೋ ಸುಂದರ. ಪ್ರಾಣೇಶ್ವರ, ಇಂತಹ ಸಂತೋಷದ ಸಮಯದಲ್ಲಿ ಸ್ವಾಮಿ, ನಿಮ್ಮ ಮನಸ್ಸಿಗೆ ಆನಂದವಾಗುತ್ತಿಲ್ವೇನು?
ಪ್ರಾಣೇಶ್ವರಿ, ಪ್ರಿಯೆ, ಆಗುತ್ತಿರುವುದು
ಸಂತೋಷವಾಗುತ್ತಿಲ್ಲವೇನು ಪ್ರಾಣೇಶ್ವರ?
ಆಗುತ್ತಿರುವುದು.
ಹಾಗಾದ್ರೆ ಏಕೆ ಮೌನ?
ಹಾಗಾದರೆ ಮತ್ತೊಂದು ಗಾನವನ್ನು ಆಡಬಹುದಲ್ಲ?
ಖಂಡಿತವಾಗಿಯೂ.
ಸ್ವಾಮಿ, ಈ ಪ್ರಕೃತಿಯ ಸೌಂದರ್ಯವನ್ನು ಕಂಡಿರಾ?
ಪ್ರಿಯೆ, ಹೌದು.
ಆಹಾ, ಎಂತಹ ಸೌಂದರ್ಯವಲ್ಲವೇನು?
ತುಂಬಾ ಸೌಂದರ್ಯವಾಗಿರೋದು.
ಎಂತ ಸೌಂದರ್ಯ ನುಡಿ, ಎಂತ ಚಾತುರ್ಯ, ಕನ್ನಡ ಎಂತ ಗಾಂಭೀರ್ಯ, ಯಾವುದು ಎಂತ ಸೌಂದರ್ಯ ನುಡಿ
ಪ್ರಾಣೇಶ್ವರ,
ಪ್ರಾಣೇಶ್ವರಿ, ಎಂತ ಸೌಂದರ್ಯ ನಡೆಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ.
ಎನ್ ಮನ ಮಂದಿರದೊಡೆಯ, ನಿನ್ನ ಪ್ರೇಮ ಮೋದಯ, ಪ್ರೇಮಾನಂದಮಯ, ಎನ ಮನ ಮಂದಿರದೊಡೆಯ, ನಿನ್ನ ಪ್ರೇಮಾನಂದಮಯ, ಪ್ರೇಮಾಮೋದಮಯ. ದಪಮದ ಪದಮ ಪ ದಪಗಮ ಸರಿ ಸ ಸ ದಪಮದಾದ ಪಮಗ ಪಾಪ ದಪಗ ಮಾಮ ಸರಿ ಸ. ಸ್ವಾಮಿ,
ಪ್ರಿಯೆ, ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ, ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ, ಪ್ರಣಯದ ಪ್ರೇಯಸಿ ನೀನಾಗಿ ಅನ್ನಿ ಬಾಳಿಗೆ ಬೆಳಕಾದೆ.
ಪ್ರಾಣೇಶ್ವರ,
ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ, ಬೆಳಗಿದೆ ಬಾಳಿನ ಸತಿಯಾಗಿ, ಬೆಳಗಿದೆ ಬಾಳಿನ ಸತಿಯಾಗಿ. ಎಂತ ಸೌಂದರ್ಯ ನಿನ್ನೆಂತ ಸೌಂದರ್ಯ, ನುಡಿ ಎಂತ ಗಾಂಭೀರ್ಯ, ಎಂತ ಸೌಂದರ್ಯ.
ಪ್ರಿಯಾ,
ದಮ ದಮ ಪದ ದಮ ದಮ ಪದ ಪ ಮ ಗ ಪ ದ ಪ ಮ the the ಸರೆ ನಿ ಸಾ ಸಾ the.
ಸರಿ ನಿ ಸಾಸ. ಸ್ವಾಮಿ,
ಪ್ರೇರಿ
ಕಿನ್ನರ ಲೋಕದ ಕಣ್ಸನ್ನೆಗೆನ ಮಮಿದಿಹೆನು. ಕಿನ್ನರ ಲೋಕದ ಚಲನೆಗನೆ ನಿನ್ನ ಕಣ್ಸನ್ನೆಗೆನ ಮಮಿದಿಹೆನು. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ದುಂಬಿಯ ಗೊಂದಲಗೈದವನು. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ದುಂಬಿಯ ಗೊಂದಲಗೈದವನಿ, ದುಂಬಿಯ ಗೊಂದಲಗೈದವನಿ. ಸ್ವಾಮಿ,
ಪ್ರಿಯೆ
ದುಂಬಿಯ ಗೊಂದಲಗೈದವನಿ ಕಣ್ಣಾರ್ಪಿಸುವ ಎನೆ ಮನ ಮಂದಿರದೊಡೆಯ, ನನ್ನ ಪ್ರೇಮ ಮೋದೊಡೆಯ, ಪ್ರೇಮಾನಂದಮಯ. ಪ್ರಾಣೇಶ್ವರ, ಏನು ಮತ್ತೊಂದು ಗಾನವನ್ನು ಹಾಡುವಿರಾ?
ಪ್ರಾಣೇಶ್ವರಿ, ಈ ಆನಂದದ ಸಮಯದಲ್ಲಿ ಮತ್ತೊಂದು ಗಾನವನ್ನು ಹಾಡಬಾರದೆ?
ಆಹಾ, ಖಂಡಿತವಾಗಿಯೂ ಸ್ವಾಮಿ. ಪ್ರಾಣೇಶ್ವರ,
ಪ್ರಾಣೇಶ್ವರಿ, ಗಾನ ಕೋಗಿಲೆ ನಿನಗೆ ಏನು ಹೇಳಲೇ,
ಏನು ಹೇಳುವಿರಿ ಸ್ವಾಮಿ?
ಗಾನ ಕೋಗಿಲೆ ನಿನಗೆ ಏನು ಹೇಳಲೇ.
ಆಹಾ ಪ್ರಿಯ,
ಪ್ರಿಯೆ, ಉತ್ತರ.
ಹಾಡಿ ಸ್ವಾಮಿ.
ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನು ಹೇಳಲೇ, ಗಾನ ಸಾಮ್ರಾಜ್ಯದ ರಾಣಿಯೋ ನೀನೇ, ರಾಗ ಸೌಂದರ್ಯವೇ ನಿನ್ನ ಆಭರಣವೇನೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನು ಹೇಳಲೇ.
ಗಿಲ್ಲಿಗೆಜ್ಜೆ ನಿನ್ನ ಕಾಲಿನಲ್ಲೋ ಗಜ್ಜೆ ಕಲ್ಲು ಎನ್ನುತ್ತ ನಲಿಯುತ್ತಿರೆ. ಗಿಲ್ಗೆಜ್ಜೆ ನಿನ್ನ ಕಾಲಿನಲ್ಲೇ ಗಲ್ಲ ಗಲ್ಲ ಎನ್ನುತ್ತ ನಲಿಯುತ್ತಿದೆ. ಈ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಈ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಪ್ರೇಮದ ಸಂಗಮಕ್ಕೆ ಆ ಸದ್ಯ ಸೋಪಾನ. ಆ
ಸ್ವಾಮಿ, ಏಕೆ ನಾನು ಗಾನ ಮಾಡಬಾರ್ದೇನು?
ಓ ನೀವು ಹಾಡುವುದು
ಅಷ್ಟೊಂದು ಅವಸರವೇ ಪ್ರಾಣೇಶ್ವರ?
ಪ್ರಾಣೇಶ್ವರಿ. ಓ ಓ
ಆಹಾ
ಓ ಪ್ರಿಯ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನು ಹೇಳಲೇ, ಗಾನ ಸಾಮ್ರಾಜ್ಯದ ರಾಣಿಯು ನೀನೇ, ರಾಗ ಸೌಂದರ್ಯವೇ ನಿನ್ನ ಆಭರಣವೇನೇ.
ಆಹಾ,
ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನು ಹೇಳಲೇ.
ಪ್ರಾಣೇಶ್ವರ,
ಮನ್ಮಥ ಬೀರುವ ಸುಮಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ. ಮನ್ಮಥ ಬೀರುವ ಸುಮಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ. ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೇ ಒಡಲಿನಲ್ಲಿ ಸರಸದ ಜಾಲೆ.
ಹೌದೇ ಪ್ರಿಯ? ಖಂಡಿತವಾಗಿಯೂ.
ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಒಡಲಿನಲ್ಲಿ ಸರಸದ ಜಾಲೆ, ಪ್ರೇಮದ ತೊಟ್ಟಿಲಲ್ಲಿ ತೂಗೋಣ ಹುಯ್ಯಾಲೆ. ಏ ಓ ಓ ಆ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಗಾನ ಸಾಮ್ರಾಜ್ಯದ ರಾಣಿಯು ನೀನೇ, ರಾಗ ಸೌಂದರ್ಯವೇ ನಿನ್ನ ಆಭರಣವೇನೇ, ಕುಣಿಸಿದೆ ತಣಿಸಿದೆ ಆಡಿನಿಂದಲೇ, ಕುಣಿಸಿದೆ ತಣಿಸಿದೆ ಆಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನು ಹೇಳಲೇ.
ಪ್ರಾಣೇಶ್ವರ, ಹೃದಯ ರಾಜನೇ ನಿಮಗೆ ಏನ ತಿಳಿಸಲಿ, ಪ್ರಾಣದೇವನೇ ನಿಮಗೆ ಏನ ಹೇಳಲಿ, ಈ ಪ್ರೇಮ ರಾಜ್ಯದ ರಾಜನು ನೀನೇ, ಪ್ರೇಮ ಸಿಂಹಾಸನ ನಿನ್ನ ಆಭರಣವೇನೆ, ಕುಣಿಸಿದೆ ತಣಿಸಿದೆ ಹಾಡಿನಿಂದ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಹೃದಯ ರಾಜನೇ ನಿನಗೆ ಏನ ಗಾನ ಕೋಗಿಲೆ ನಿನಗೆ ಏನ ಹೇಳಲಿ.
ಪ್ರಣೇಶ್ವರಿ,
ಮನ್ಮಥ ಬೀಸಿದ ಸಿಮಬಾಣ ಎದೆಯಲ್ಲಿ ತನ್ನ ಗಾನ, ಮನ್ಮಥ ಬೀಸಿದ ಸಿಮಬಾಣ, ಎದೆಯಲ್ಲಿ ತನ್ನ ಋತುಗಾನ. ಆ ಪ್ರೇಮ ಸ್ಪರ್ಶಕ್ಕೆ ಎನ್ನ ಮನದಲ್ಲಿ ಮಿಡಿಯಿತು ಮದನ. ಆ ಸ್ಪರ್ಶಕ್ಕೆ ಎನ್ನ ಮನದಲ್ಲಿ ಮಿಡಿಯಿತು ಮದನ. ಪ್ರಾಣೇಶ್ವರ, ಪ್ರೇಮದ ತೊಟ್ಟಿಲಲೇ ಸ್ವಾಮಿ, ಈ ಪ್ರೇಮ ತೊಟ್ಟಿಲಲೇ ಹಾಡೋಣ ಉಯ್ಯಾಲೆ.
ಪ್ರಾಣೇಶ್ವರಿ ಉತ್ತರ. ಪ್ರಿಯೆ ಉತ್ತರ.
ಹಾ, ಹಾ, ಆಹಾ. ಹೃದಯ ರಾಜನೇ ನಿನಗೆ ಏನ ಹೇಳಲಿ, ಪ್ರೇಮ ದೇವನೇ ನಿನಗೆ ಏನ ಹೇಳಲಿ, ಈ ಪ್ರೇಮ ರಾಜ್ಯದ ರಾಜ ನೀನೆ, ಪ್ರೇಮ ಸಿಂಹಾಸನ ನಿನ್ನ ಆಭರಣವೇ. ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಹೃದಯ ರಾಜನೇ ನಿಮಗೆ ಏನ ತಿಳಿಸಲಿ. ಪ್ರಾಣೇಶ್ವರ, ಸಂತೋಷವಾಯ್ತೇನು?
ಪ್ರಾಣೇಶ್ವರಿ ಆಯಿತು
ವ್ಯಸನವಾಯ್ತೇನು?
ಆಯಿತು.
ಅದು ಆಯ್ತೆ. ಏಕೆ ಸ್ವಾಮಿ? ಪ್ರಾಣೇಶ್ವರ, ಇನ್ನೊಂದು ಬಾರಿ ಗಾನವನ್ನು ಹಾಡಿ ಸಂತೋಷದಿಂದ ನಾವು ಹೊರಟು ಬಿಡೋಣವೇನು?
ಪ್ರಾಣೇಶ್ವರಿ ಹಾಗೆ ಆಗಲಿ.
ಹಾ ಹಾ.
ಹಾಂ ಹಾಂ.
ಸ್ವಾಮಿ, ನೀವು ನನ್ನ ಪ್ರೇಮದ ಪೂಜಾರಿ ಅಲ್ಲವೇನು?
ಪ್ರಿಯೆ. ಹೌದು
ನಾನು ನಿಮ್ಮನ್ನೇ ಸೇವಿಸಬೇಕಲ್ಲವೇನು?
ಹೌದು ಹೌದು.
ಖಂಡಿತವಾಗಿಯೂ. ಹಾಗಾದರೆ ವ್ಯಸನವಾಗುತ್ತಿದೆಯೇನು?
ಹಾಂ. ಇಲ್ಲ ಇಲ್ಲ ಇಲ್ಲ.
ವ್ಯಸನವಾಗುತ್ತಿದೆಯೇ? ಖಂಡಿತವಾಗಿಯೂ. ಓ ಪ್ರೇಮದ ಪೂಜಾರಿ, ಬಾಯನ ಮನಸ್ಸಿನ ಸಂಚಾರಿ. ಓ ಪ್ರೇಮದ ಪೂಜಾರಿ, ಬಾಯನ ಮನಸ್ಸಿನ ಸಂಚಾರಿ, ಬಂದಿರಲು ಚಂದದಲ್ಲಿ, ಬಂದಿರಲು ಚಂದದಲ್ಲಿ ನಿಂದಿಹ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ಓ ಚೆಲುವ ಬಿಡು ಚೆಲುವ, ಹೋ ಚೆಲುವ ಬಿಡು ಚೆಲುವ, ರೂಪಸಿಯಂದದಲ್ಲಿ.
ಪರವಾಗಿಲ್ಲ,
ಹೋ ಚೆಲುವ ಬಿಡು ಚೆಲುವ, ರೂಪಸಿಯಂದದಲ್ಲಿ. ಓರೆ ನೋಟ ಹಾಡಿಯಾಟ ರೂಪರಾಶಿಯ ಅಂದದಲ್ಲಿ. ಎಲ್ಲಿ ಹೋಗಿದ್ದೀರಿ ಸ್ವಾಮಿ?
ಪ್ರಿಯೆ ಉತ್ತರ,
ಎಲ್ಲಿ ಹೋಗಿದ್ದೀರಿ? ಹೋರಿ ನೋಟ ಹಾಡಿಯಾಟ ರೂಪರಾಶಿಯ ಅಂದದಲ್ಲಿ. ನೀನು ಜಾಣ ನನ್ನ ಪ್ರಾಣ, ನೀನು ಜಾಣ ನನ್ನ ಪ್ರಾಣ, ಹುಡು ಬಾಣ. ಸ್ವಾಮಿ ಪ್ರಾಣೇಶ್ವರ ದೇವ ಆಹಾ ಪ್ರೇಮದ ಪೂಜಾರಿ ಬಾಯನ ಮನಸ್ಸಿನ ಬಂದಿರಲು ಚಂದದಲ್ಲಿ, ಬಂದಿರಲು ಚಂದದಲ್ಲಿ ಎಂದಿಹ ಸಿಂಗಾರಿ.
ಪ್ರಿಯೆ ಉತ್ತರ, ಪ್ರಿಯೆ ಪರಮೇಶ್ವರಿ.
ಹೋ ಪ್ರೇಮದ ಸಿಂಗಾರಿ.